ಕೂಸುಟ್ಟೋಕ್ಕೂ ಮುಂಚೆ ಗುಲಾಬಿನ ಹೊಲಿಸ್ತವ್ರೆ ಮಾಗಡಿಗೆ ಅಂತ ಹೇಳ್ತಾವ್ರೆ ವಿರೋಧ ಪಕ್ಷದವ್ರು, ಏನು ಹೇಳ್ತೀರಾ?
ನಾನು ಅದಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ ಅವ್ರಿಗೆ. ಟಿ ಸಿ ಕೊಡ್ಬೇಕಾದ್ರು ನೀವು ಆರೋಪ ಮಾಡಿದ್ರಿ, ಕೋವಿಡಲ್ಲಿ ನಾನು ಹೋಗಿ ಬಡವ್ರಿಗೆ ಸೇವೆ ಮಾಡಬೇಕಾದ್ರು ನೀವೆಲ್ಲ ಅಡ್ಡಿಪಡಿಸಿದ್ರಿ. ಇವತ್ತಿನ ದಿನ ಜನರು ಅವರೇ ಉತ್ತರ ಕೊಡ್ತಾರೆ ನಾನು ಮಾಡ್ತಿರೋ ಉದ್ದೇಶ ಏನು ಅಂತ. ನೀವು ಯಡಿಯೂರು ಭಾಗದಲ್ಲಿ ನೀರು ತುಂಬಿಸೋಕ್ಕಾಗಲ್ಲ ಅಂದಾಗ ನಾನು ಹೆಂಗೆ ತುಂಬಿಸ್ದೆ? ಇವತ್ತು ಮಾರ್ಕೋನಹಳ್ಳಿಗೂ ಸಹ ಇವತ್ತು ಬಾಗಿನ ಐದು ಐದು ವರ್ಷ ಕೊಟ್ಟಿದ್ದೀನಿ
ಓಕೆ.
ನಾನು. ನಿಮಗೆಲ್ಲ ವಿಚಾರಕ್ಕೂ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ನೀವು ಆರುನೂರ ಹದಿನಾಲ್ಕು ಕೋಟಿ ಕೊಟ್ಟಾಗಲೂ ಬಿ ಜೆ ಪಿಯವರು ಸರ್ಕಾರ ಕಡಿವಾಣ ಹಾಕಿ ನಿಲ್ಲಿಸಿದ್ರಿ, ನಾವು ಬಗ್ಲಿಲ್ಲ. ಸರ್ಕಾರ ಬಂದಿದೆ, ಮತ್ತೊಮ್ಮೆ ಎದ್ದು ಬಂದಿದ್ದೀವಿ. ನೀವು ಇವಾಗ ಏನು ತಡಿತೀವಿ ಅಂತ B J P J D S ಅವ್ರು ಹೊರಟಿದ್ದೀರಾ. ನಿಮ್ಗೆ ಯಾವುದಕ್ಕೂ ಕಚ್ಚೆ ಕಟ್ಟಕ್ಕೆ ನಾನಂತೂ ರೆಡಿ ಇಲ್ಲ. ಕುಣಿಗಲ್ ತಾಲೂಕಿನ ಎಲ್ಲ ಗಂಡು ಮಕ್ಳುಗಳೇ ಇಲ್ಲಿ ಹೋರಾಟಕ್ಕೆ ಎಲ್ಲ ರೈತರುಗಳು ನನ್ನ ಹಿಂದೆ ನಿಂತಿದ್ದಾರೆ. ನಾನು ಹೋರಾಟಕ್ಕೆ ತಯಾರಾಗ್ತಿದ್ದೀನಿ, ನೀವು ಬರಂಗಿದ್ರೆ ಬನ್ನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೂರಾರು ಕೋಟಿ ಅವ್ಯವಹಾರ ಆಗಿದೆ, ಎಸ್ಪೆಷಲಿ ಶಾಸಕರ ಹಿಂಬಾಲಕರೇ ಅದನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಆರೋಪನ.
ನನ್ನ ನನ್ಗೆ ಗೊತ್ತಿದ್ದಂತೆ ಇವತ್ತಿನ ದಿನ ಭಾಳಷ್ಟು ನರೇಗಾ ವರ್ಕ್ಗಳು ಕೆಲಸ ಮಾಡೋಂಥ ವಿಚಾರದಲ್ಲಿ ಯಾವುದು ಎಲ್ಲೂ ಭ್ರಷ್ಟಾಚಾರ ಆಗಲಿ ವಿಚಾರಗಳಾಗಲಿ ನನ್ನ ಗಮನಕ್ಕೆ ಬಂದರೆ ತಕ್ಷಣವೇ ಕಮಿಟಿ ಮಾಡಿ ಅದನ್ನು ಎಲ್ಲ ರೀತಿಯಲ್ಲೂ ಇನ್ವೆಸ್ಟಿಗೇಷನ್ಸ್ ಮಾಡೋಂಥ ವ್ಯವಸ್ಥೆ ಮಾಡಿಸಿರ್ತೀವಿ. ಯಾವ್ದಾರು ಇದ್ದರೆ ತಂದು ಹೇಳಿ, ಆ ಥರ ಇದ್ದರೆ ಇನ್ವೆಸ್ಟಿಗೇಷನ್ಸ್ ಮಾಡ್ಸೋಣ. ನನ್ಗೆ ಗೊತ್ತಿದ್ದಂತೆ ಎಲ್ಲೂ ಆದಂಗಿಲ್ಲ. ಏನಾರು ನನಗೆ ತಿಳಿದಲೇ ಯಾರು ಒಬ್ಬರು ಡಿ ಏನು ನರೇಗಾ ವರ್ಕ್ಸ್ಗಳನ್ನು ಬೇರೆಯವ್ರಿದ್ದು ಬೇರೆಯವ್ರು ಯಾರು ಬಂದು ಏನಾದ್ರು ದುಡ್ಡು ತೆಗೆದುಕೊಂಡಿದ್ರೆ ತಕ್ಷಣ ತನಿಖೆ ಮಾಡೋಣ.
ಈಗ ಹುತ್ರಿದುರ್ಗ ಹೋಬಳಿಯವರು ನೀವು ಆಗಿರ್ತೀರಾ, ಶಾಸಕರು ಹುತ್ರಿದುರ್ಗ ಹೋಬಳಿಯವರೇ. ಹುತ್ರಿದುರ್ಗ ಹೋಬಳಿ ಶ್ರೀರಂಗ ಏತ ನೀರಾವರಿನಲ್ಲಿ ಕೆಲಸನೇ ಆಗಿಲ್ಲ, ಮಾಗಡಿ ತಾಲೂಕಲ್ಲಿ ಕೆಲಸ ಆಗಿದೆ, ಹೇಗೆ ಬಿಡ್ತಾರೆ ನೀರ ಅಂತ ಕೇಳ್ತಾ ಇದ್ದಾರೆ.
ಇದು ನಾನು ಇಷ್ಟೇ ಕೇಳೋದು, ಇದು ನನ್ನ ಪೀರಿಯಡಲ್ಲ ಶ್ರೀರಂಗ ಏತನೇರು ಆಗಿರೋದು, ಯಾರ ಪೀರಿಯಡಲ್ಲಿ ಅಂತ ಅವ್ರಿಗೆ ಗೊತ್ತಿದೆ. ಇದು ಕೆಲಸ ನಡೀತಾರಂತ ಒಂದು ಪ್ರತಿ ಬಾರಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಇವತ್ತು ಮಾಗಡಿಗೂ ಏನು ಆಗಿಲ್ಲ ಕೆಲಸ. ಈ ಒಂದು ವ್ಯವಸ್ಥೆಯಲ್ಲಿ ನನ್ನ ಈ ಮೊದಲನೇ ಆದ್ಯತೆ ಏನೇನು ನಮಗೆ ಕಾಮಗಾರಿ ನಡೆಸಬೇಕು ಅದನ್ನು ಪ್ರಯತ್ನವನ್ನು ಮಾಡಿ ಮುಗಿಸ್ಕೊಡೋಂಥ ಜವಾಬ್ದಾರಿ ನಾನು ತೆಗೆದುಕೊತೀನಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈಗ ಇಷ್ಟೊಂದೆಲ್ಲ ಶಾಸಕರು ಊರೂರ ಮೇಲೆ ಶೆಡ್ ಹಾಕೊಂಡು ಬಿರಿಯಾನಿ ಮತ್ತು ಏನೋ ಬೇಲ್ಪುರಿ ಹಂಚ್ಕೊಂಡು ಓಡಾಡೋದಕ್ಕೂ ಸರ್ಕಾರದಿಂದ ಅಧಿಸೂಚನೆ ಹೊರಡಿಸ್ಲಿ, ಪ್ರತಿ ಕೋಟಿ ನಮಗೆ ನಾವು ಶಾಸಕರ ಜೊತೆ ಸೇರ್ತೀವಿ ಅಂತ ಹೇಳ್ತಾವ್ರೆ.
ರೀ, ನಿಮ್ಮ ಕೈಲಿ ಒಂದು ಕೆಲಸನೂ ಮಾಡೋಕ್ಕಾಗಿಲ್ಲ, ಟಿ ಸಿ ಕೊಡ್ಸೋಕ್ಕಾಗಿಲ್ಲ, ಕೋವಿಡಲ್ಲಿ ಜನಕ್ಕೆ ಬಂದು ರಕ್ಷಣೆ ಕೊಡೋಕ್ಕಾಗಲಿಲ್ಲ. ಪ್ರತಿಯೊಂದು ಹಂತದಲ್ಲೂ ನಿಮಗೆ ಬರೀ ಅಡಚಣೆ ಮಾಡೋಂಥ ವ್ಯಕ್ತಿತ್ವ ಬೆಳೆಸ್ಕೊಂಡ್ಬಿಟ್ಟಿದ್ದೀರಿ. ನನ್ನ ಪಾಡು ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪಾಡು ನೀವು ನಿಮ್ಗೇನಿದೆ ಬೇಕಾದ್ರೆ ಹೆಲ್ಪ್ ಮಾಡೋಂಗಿದ್ರೆ ಹೋಗ್ಬಿಟ್ಟು ನೀವೇನು ಇವತ್ತು B J P J D S ತಡೆ ಹಿಡಿತಿದ್ದೀರಲ್ಲ ಅದನ್ನು ನಿಲ್ಲಿಸಿ ಸಾಕು, ನೀವು ಇನ್ನೇನು ಮಾಡೋದು ಬೇಡ.
ಸರ್, ಲಾಸ್ಟ್ ಕ್ವಶನ್, ಕುಣಿಗಲ್ ತಾಲೂಕಿಗ ನೀರು ಇಲ್ಲ ಮಾಗಡಿ ತಾಲೂಕಿಗ?
ರೀ, ನಾನೊಬ್ಬ ವಿದ್ಯಾವಂತನಾಗಿದ್ಕೊಂಡು, ನಾನು ಡಾಕ್ಟರ್ ದೊಡ್ಡಯ್ಯನವರ ಆಲ್ಕೆರೆ ಹೊಸಳ್ಳಿಯ ಮಗ. ನಾನು ನನಗೆ ಜವಾಬ್ದಾರಿ ಇರೋಂಥ ಕೆಲಸ ನನ್ನ ತಾಲೂಕಿನ ರೈತರನ್ನು ಹಿತ ಕಾಪಾಡೋಂಥದ್ದು. ನಾನು ಇವತ್ತು ಹೇಳ್ತಾ ಇದ್ದೀನಿ, ನನ್ನ ತಾಲೂಕಿನ ರೈತರ ಹಕ್ಕನ್ನು ಪಡೀಲಿಕ್ಕೆ ನಾನು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ನನ್ನ ನಡೆ ಏನು ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ನನ್ನ ತಾಲೂಕು ಬಿಟ್ಟು ಮತ್ತೊಂದು ಆಲೋಚನೆ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ನಿನ್ನೆ ಎಲ್ಲೋ ಒಂದು ಕಡೆ ಶಾಸಕರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ.
ಅದೇ ನಮ್ಮ ಹುಟ್ಟೂರಿನ ಪಂಚಾಯತಿನಲ್ಲಿ ಎಲ್ಲೋ ಒಂದು ಕಡೆ ಯಾರೋ ನನಗೆ ಆಗ್ತಾನೆ ಅದೇನೋ ಸುರೇಶ್ ಗೌಡ ಬೆಂಕಿ ಹಾಕೊಂಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನನಗೂ ಒಂದು ಸ್ವಲ್ಪ ಭಾವುಕನಾಗಿದ್ಕೊಂಡು ಭಾಳಷ್ಟು ಜನ ಸಾವುಗಳನ್ನು ನಾನು ನೋಡಿದ್ದೇನೆ. ನನ್ನ ತಾಲೂಕಿನ ರೈತರಿಗೋಸ್ಕರ ಪ್ರಾಣ ತ್ಯಾಗ ಮಾಡೋಕ್ಕೂ ತಯಾರಿದ್ದೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಅವತ್ತು ಮಾಡಿ ಮಾತಾಡಿದ್ದಂಥ ಮಾತು ನಿಜ.
Okay sir, thank you.